ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ತುಂಬ ಇಂಪಾರ್ಟೆಂಟಾಗಿ ಈ ಸಮೀಕ್ಷೆ ಹತ್ತಿರ ಬಂದಂಗೂ ಬಂದಂಗೂ ಒಂದಷ್ಟು ಮಾಹಿತಿಗಳು ನಮಗೇನಾಗುತ್ತೆ ಅಪ್ಡೇಟ್ ಮಾಡಲೇಬೇಕಾಗತ್ತೆ. ಈಗ ಹಿಂದುಳಿದ ವರ್ಗಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಪದೇ ಪದೇ ಕೇಳಲಾಗ್ತಕ್ಕಂಥ ಪ್ರಶ್ನೆಗಳ ಬಗ್ಗೆ 22ರಿಂದ 7ನೇ ತಾರೀಕುವರೆಗೂ ಏನು ಸಮೀಕ್ಷೆ ನಡೆಯುತ್ತೆ ಅದರ ಬಗ್ಗೆ FAQ questions, frequently asked questions ಏನಿದೆ ಅವುಗಳನ್ನು ಕೇಳಿದ್ದಾರೆ. Question answers. Android 8.0 version mobile ಇಲ್ಲದ್ರೆ ಏನು ಮಾಡಬೇಕು ಅಂತ ಪ್ರಶ್ನೆ. ಆಂಡ್ರಾಯ್ಡ್ 8 ವರ್ಷನ್ ಮೊಬೈಲ್ ಕಡ್ಡಾಯವಾಗಿ ತಗೋಬೇಕು ಅಂತ ಉತ್ತರ. ಇದು ಆಯೋಗದ ಉತ್ತರ ಇದು. ಸೊ ಆದ್ದರಿಂದ ಇದನ್ನು ನಾವು ಬೇರೆ ದಾರಿ ಇಲ್ಲ. We will make an arrangements for Android version. ಓಕೆನಾ? ಹೊರ ರಾಜ್ಯದಿಂದ ಮದುವೆಯಾಗಿ ಬಂದಿರುವ ಕರ್ನಾಟಕ ರಾಜ್ಯದಲ್ಲಿ ನೋಂದಣಿಯಾಗಿರುವ ಹೆಣ್ಣು ಮಕ್ಕಳ ಆಧಾರ್ ಕಾರ್ಡ್ನಲ್ಲಿರುವವರನ್ನು ಮೊಬೈಲ್ ಆ್ಯಪ್ನಲ್ಲಿ ನೋಂದಣಿ ಮಾಡಬಹುದೇ? ಹೊರ ರಾಜ್ಯದಿಂದ ಮದುವೆಯಾಗಿ ಬಂದಿರುವ ಕರ್ನಾಟಕ ರಾಜ್ಯದಲ್ಲಿ ನೋಂದಣಿಯಾಗಿರುವ ಹೆಣ್ಣು ಮಕ್ಕಳ ಆಧಾರ್ ಕಾರ್ಡ್ನಲ್ಲಿರುವವರನ್ನು, ಕರ್ನಾಟಕ ರಾಜ್ಯದ ನೋಂದಣಿಯಾಗಿರುವ ಹೆಣ್ಣು ಮಕ್ಕಳ ಆಧಾರ್ ಕಾರ್ಡ್ನಲ್ಲಿರುವವರನ್ನು ಮೊಬೈಲ್ ಆ್ಯಪ್ನಲ್ಲಿ ನೋಂದಣಿ ಮಾಡಬಹುದೇ? ಮಾಡಬಹುದು. ಏನಂದರೆ ಆಧಾರ್ ವಿವರಗಳನ್ನು ಮಾತ್ರ ಉಪಯೋಗಿಸಲಿಕ್ಕೆ ಅಲ್ಲಿ ಅವಕಾಶ ಇರುತ್ತದೆ. ಓಕೆ, ನೆಕ್ಸ್ಟ್ ಉತ್ತರ, ಆಧಾರ್ ವಿವರಗಳನ್ನು ಮಾತ್ರ ಉಪಯೋಗಿಸಲು ಅವಕಾಶವಿರುತ್ತದೆ. ನೆಕ್ಸ್ಟ್ ಕ್ವಶನ್, ಸರ್ವೆ ಮಾಡುವ ಸಂದರ್ಭದಲ್ಲಿ ಒಂದು ಮನೆಯ ಸಮೀಕ್ಷೆಯು ಅಪೂರ್ಣವಾಗಿದ್ದಲ್ಲಿ, ಸರ್ವೆ ಮಾಡುವ ಸಂದರ್ಭದಲ್ಲಿ ಒಂದು ಮನೆಯ ಸಮೀಕ್ಷೆಯು ಅಪೂರ್ಣವಾಗಿದ್ದಲ್ಲಿ ಮುಂದಿನ ಮನೆಯ ಸಮೀಕ್ಷೆಯ ಕಾರ್ಯವನ್ನು ಕೈಗೊಳ್ಳಬಹುದೇ? ಬಹಳ ಒಳ್ಳೆ ಪ್ರಶ್ನೆ. ಉತ್ತರ ಏನಪ್ಪಾ, ಒಂದು ಕುಟುಂಬದ ಸಮೀಕ್ಷೆಯನ್ನು ಪೂರ್ಣಗೊಂಡ ನಂತರವೇ ಮುಂದಿನ ಕುಟುಂಬದ ಸಮೀಕ್ಷೆಯನ್ನು ಕೈಗೊಳ್ಳಲು ಅವಕಾಶವಿರುತ್ತದೆ. ಆದರೆ ಕೆಲವು ಕುಟುಂಬಗಳ ಮಾಹಿತಿ ಸಂಗ್ರಹಣೆ ಅಪೂರ್ವವಾದಲ್ಲಿ 3 ಕುಟುಂಬಗಳವರೆಗೆ ಡ್ರಾಫ್ಟ್ನಲ್ಲಿ ಮಾಹಿತಿ ಇಡಲು ಅವಕಾಶ ಇದೆ. ಡ್ರಾಫ್ಟ್ ಅಂತ ಬರುತ್ತೆ, ನೀವು ಅದನ್ನು ಸೇವ್ ಮಾಡಿದ್ರೆ ಡ್ರಾಫ್ಟಲ್ಲಿ 3 ಕುಟುಂಬಗಳ ಮಾಹಿತಿನ ನೀವು ಸೇವ್ ಮಾಡಬಹುದು. ಹಂಗಂತೇಳಿ ಎಲ್ಲವೂ ಅರ್ಧ ಅರ್ಧ ಮಾಡ್ಕೊಂತ ಹೋಗೋಕೆ ಅವಕಾಶ ಇಲ್ಲ. ಮಿನಿಮಮ್ 3 ಫ್ಯಾಮಿಲೀಸ್ನ ನೀವು ಡ್ರಾಫ್ಟ್ನಲ್ಲಿ ಇಡ್ಬೋದು. ಅದು ಇದರಲ್ಲಿದೆ, ಮೊಬೈಲ್ ಆ್ಯಪಲ್ಲಿದೆ. ಮಾಸ್ಟರ್ ಟ್ರೈನರ್ಗಳ ಸೇವೆಯನ್ನು ಸಮೀಕ್ಷಾ ಕಾರ್ಯ ಮುಗಿಯುವವರೆಗೆ ಪಡೆಯಬಹುದೇ? ಹೌದು, ಪಡೆಯಬಹುದು. ಮಾಸ್ಟರ್ ಟ್ರೈನರ್ ಗಣತಿದಾರರು ಮತ್ತು ಮೇಲ್ವಿಚಾರಕರ ಸಂಭಾವನೆಯನ್ನು ನಿಗದಿಪಡಿಸೋದು ಹೇಗೆ ಅಂತ ಕೇಳಿದ್ದಾರೆ. ಸರ್ಕಾರದ ಮಟ್ಟದಲ್ಲಿ ಡಿಸಿಷನ್ ತಗೊಂತಾರೆ. ಓಕೆನಾ? ಮನೆಯ ಸಂಖ್ಯೆ ಇಲ್ಲದಿದ್ದರೆ ಏನು ಮಾಡಬೇಕು? ಸಮೀಕ್ಷೆದಾರರಿಗೆ ನೀಡಿರುವ ಮನೆ ಪಟ್ಟಿಯಲ್ಲಿ ಮನೆಗಳ ಸಂಖ್ಯೆಯನ್ನು ನಮೂದಿಸಲಾಗಿದೆ. ಅದನ್ನು ನೋಡಿ UHID ಸಂಖ್ಯೆಯನ್ನು ನಮೂದಿಸಬೇಕು. ಒಂದು ವೇಳೆ ಮನೆ ಸಂಖ್ಯೆ ಇಲ್ಲದಿದ್ದಲ್ಲಿ ಆ ಮನೆಯ ಜಿಯೋ ಕೋಆರ್ಡಿನೇಟ್ ಗಳನ್ನು ತೆಗೆದುಕೊಂಡಲ್ಲಿ ಸದರಿ ಮನೆಯ UHID ಸಮೀಕ್ಷಾ ಸಂಖ್ಯೆ ತಾನೇ ತಾನಾಗಿ ಜನರೇಟ್ ಆಗುತ್ತದೆ. ಆ ನಂತರ ಸದರಿ ಮನೆಯ ಸಮೀಕ್ಷೆಯನ್ನು ಮಾಡಬಹುದು. ಅಂದರೆ ಈಗ ಅಲ್ಲಿ ಜಿಯೋ ಟ್ಯಾಗ್ ಒಂದು ಫೋಟೋ ತಗೊಳ್ರಿ ಅಂತ ಒಂದು ಆಪ್ಷನ್ ಕೊಟ್ಟಿದ್ದಾರೆ ಆ ಮೊಬೈಲಲ್ಲಿ. ಅಲ್ಲಿ ಫೋಟೋ ತೆಗೆದ್ರೆ UHID number ತಾನೇ ಜನರೇಟ್ ಆಗುತ್ತಂತೆ. ಸೊ ಹಾಗಾಗಿ ನೀವು ಸಮೀಕ್ಷೆನ ಕಂಟಿನ್ಯೂ ಮಾಡ್ಬೋದು. ನೆಕ್ಸ್ಟ್, ಆಧಾರ್ನಲ್ಲಿ ಹೊಸದಾಗಿ ಸೇರ್ಪಡೆಯಾದ ಹೆಸರನ್ನು ಹೇಗೆ ಅಪ್ಡೇಟ್ ಮಾಡಬೇಕು? ಸಮೀಕ್ಷೆಯ ವೇಳೆಯಲ್ಲಿ ಒದಗಿಸಿದ ಆಧಾರ್ ಕಾರ್ಡನ್ನೇ ನಮೂದಿಸಬೇಕು. ಆಧಾರ್ ಕಾರ್ಡಲ್ಲಿ ಹೊಸದಾಗಿ ನೀವು ಹೆಸರು ಸೇರ್ಪಡೆ ಮಾಡಿದರೆ ಅದು ಬರೋವರೆಗೂ ನೀವೇನು ಮಾಡೋಕ್ಕೆ ಬರಲ್ಲ. ಸಮೀಕ್ಷೆ ವೇಳೆಯಲ್ಲಿ ಏನು ಇರುತ್ತೋ ಆಧಾರ್ ಕಾರ್ಡು ಅದನ್ನೇ ನೀವು ಅಪ್ಡೇಟ್ ಮಾಡಬೇಕು. BPL card Aadhaar card ಲಭ್ಯವಿಲ್ಲ ಅಂದರೆ ಏನು ಮಾಡಬೇಕಪ್ಪ? BPL card Aadhaar card ಲಭ್ಯವಿಲ್ಲ ಅಂದರೆ ಜಾತಿ ಪ್ರಮಾಣ ಪತ್ರ, ಕ್ಯಾಸ್ಟ್ ಸರ್ಟಿಫಿಕೇಟ್ ಇದ್ದರೆ ಅದನ್ನಾರು ಒಂದನ್ನು ಕೊಡಬೇಕು ನೀವು. ನನ್ನ ಹತ್ರ ಏನೂ ಇಲ್ಲ ಅಂದರೆ ಕಷ್ಟ ಆಗುತ್ತೆ, ಏನಾರು ಒಂದು ಮಾಡ್ಕೋಬೇಕು. ಅಲೆಮಾರಿ ಜನಾಂಗದಲ್ಲಿ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಮತದಾರರ ಪಟ್ಟಿ ಯಾವುದೇ ದಾಖಲೆ ಇರೋದಿಲ್ಲ, ಅದಕ್ಕೆ ಏನು ಮಾಡಬೇಕು? ಈಗ BPL, Aadhaar card, ಜಾತಿ ಪ್ರಮಾಣ ಪತ್ರ ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ಒದಗಿಸಲಿಕ್ಕೆ ತಿಳಿಸ್ಬೇಕು, ಕಡ್ಡಾಯ. ಓಕೆ. ಪ್ರತಿ ಗಣತಿದಾರರ ಸಮೀಕ್ಷೆಗೆ ಕೈಪಿಡಿ ಒದಗಿಸುವುದು ಯಾವಾಗ? ಕೈಪಿಡಿ ಆಲೆ ಬಂದಿದೆ, ಕೊಡ್ತಾರೆ ನಾಳೆ ನಿಮಗೆ. ಪ್ರತಿಯೊಂದು ಮನೆ ಸಮೀಕ್ಷೆ ಮಾಡಬೇಕು ಅಥವಾ ಕೇವಲ ಹಿಂದುಳಿದ ಜಾತಿಯ ಸಮುದಾಯಗಳಿಗೆ ಮಾತ್ರ ಸಮೀಕ್ಷೆ ನೀಡಬೇಕೇ? ಪ್ರತಿಯೊಂದು ಮನೆಗೂ ಭೇಟಿ ನೀಡಿ ಎಲ್ಲ ಜಾತಿ ಕುಟುಂಬಗಳನ್ನು ನೀವು ಹಿಂದುಳಿದ ವರ್ಗಗಳು, ಇತರ ಜಾತಿ, ಪರಿಶಿಷ್ಟ ಜಾತಿ, ಪಂಗಡ ಎಲ್ಲದನ್ನು ಗುರುತಿಸಬೇಕು. ಪ್ರತಿಯೊಂದು ಮನೆಯೂ ಮಾಡಬೇಕು. ಕುಟುಂಬದ ಮುಖ್ಯಸ್ಥರು ಮಹಿಳೆ ಅಥವಾ ವಿಧವೆ ಆಗಿದ್ದಲ್ಲಿ ಹೇಗೆ ಮಾಡಬೇಕು? ಕುಟುಂಬದ ಮುಖ್ಯಸ್ಥ ಎಂದು ಪರಿಗಣಿಸಿ ಸಮೀಕ್ಷೆಯನ್ನು ಮುಂದುವರಿಸಬೇಕು. Very simple. ಸಮೀಕ್ಷೆಗೆ ಹೋದ ವೇಳೆಯಲ್ಲಿ ರೇಷನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ಅವ್ರು ಕೊಡದೇ ಇದ್ರೆ ಏನು ಮಾಡಬೇಕು? ಕೊಡದೇ ಇದ್ರೆ ಯಾವ್ದಾರು ಒಂದು ಒದಗಿಸಲೇಬೇಕು ಅಂತ ಹೇಳ್ಬೇಕು ಅವ್ರಿಗೆ. ನೀವು BPL ಏನಾದ್ರು ಒಂದು ಕೊಡಲೇಬೇಕು ಅಂತ ಹೇಳ್ಬೇಕು, ಇಲ್ಲಾಂದ್ರೆ ಆಗಲ್ಲ. ವಿವಾಹದ ಅಂತರ್ಜಾತೀಯ ಮನೆಯ ಯಜಮಾನನ ಪತ್ನಿಯು ತನ್ನ ಮಕ್ಕಳಿಗೆ ತನ್ನ ಜಾತಿಯನ್ನೇ ಕಡ್ಡಾಯವಾಗಿ ನಮೂದಿಸಿ ಎಂದು ಹೇಳಿದರೆ ಏನು ಮಾಡಬೇಕು? ಮಕ್ಕಳ ಜಾತಿ ತಂದೆಯ ಜಾತಿಯನ್ನು ಅವಲಂಬಿಸಿ ನಿರ್ಧಾರಿತವಾಗುತ್ತದೆ, ತಾಯಿಯನ್ನು ನಿರ್ಧರಿಸಿ ಅವಲಂಬಿತ ಆಗೋದಿಲ್ಲ. ಇದು ಕೋರ್ಟ್ ಆರ್ಡರ್ ಆಗಿದೆ, ಕೋರ್ಟಲ್ಲಿ ಇದು ಆದೇಶ ಇದೆ, ಓಕೆನಾ? ಕೋರ್ಟ್ ಆರ್ಡರ್ ಇದೆ, ಇದಕ್ಕೆ ನೀವು ಹಂಗೆ ಹೇಳಕ್ ಬರಲ್ಲ ಅದು. ಆದ ಕಾರಣ ಪತ್ನಿಯ ಜಾತಿಯ ಆಧಾರದ ಮೇಲೆ ಮಕ್ಕಳ ಜಾತಿಯನ್ನು ಪರಿಗಣಿಸಲು ಅವಕಾಶವಿರುವುದಿಲ್ಲ. ದೇವದಾಸಿ ಕುಟುಂಬದ ದೇವದಾಸಿಯರ ಮಕ್ಕಳ ಗೌರವದಲ್ಲಿ ಉದ್ದೇಶದಿಂದ ತಂದೆ ಹೆಸರನ್ನು ನಮೂದಿಸಿದ ಪ್ರಕರಣಗಳಲ್ಲಿ ಗಣತಿಯ ಸಮಯದಲ್ಲಿ ತಂದೆ ಹೆಸರು ನಮೂದಿಸಬಹುದೇ? ಇಲ್ಲ. ಮತದಾರರು ಒದಗಿಸಿದ ಪ್ರಕಾರ ಶಾಲಾ ದಾಖಲೆಗಳ ಜಾತಿ ಕಾಲಂನಲ್ಲಿ ಮಾತ್ರ ನಮೂದಿಸಬೇಕು.
ಕುಟುಂಬದ ಮುಖ್ಯಸ್ಥರು ಗಣತಿ ಸಮಯದಲ್ಲಿ ತನ್ನ ಮೊಬೈಲ್ ನಂಬರನ್ನು ಕೊಡಲು ನಿರಾಕರಿಸಿದ್ರೆ ಏನು ಮಾಡಬೇಕು? ನಂಬರನ್ನು ಒದಗಿಸಕ್ಕೆ ಮನವೊಲಿಸಬೇಕು. ಕೊಡಪ್ಪ, ಯಾಕೆ ಹಂಗೆ ಮಾಡ್ತೀಯ, ನಾವು ಸರ್ಕಾರದವರೇ, ಹಂಗೆ ಮಾಡಬಾರ್ದು ಅಂತ. ನಿರಾಕರಿಸಿದ್ರೆ ಏನು ಮಾಡಬೇಕು? ಪುಟ ಸಂಖ್ಯೆ 81ರ ಕೈಪಿಡಿ ಒಪ್ಪಿಗೆ ಪತ್ರ ಮೇಲೆ ಸೈನ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಬೇಕು. ಏನು, ನಾನು ನಂಬರ್ ಕೊಡಲ್ಲ ಅಂತ ಐತೆ ಅಲ್ಲಿ ಒಂದು 81ರಲ್ಲಿದೆ, ಅದ್ರ ಮೇಲೆ ಒಂದು ಸಿಗ್ನೇಚರ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿದ್ರೆ, ಅಲ್ಲಿ ಸಬ್ಮಿಟ್ ಮಾಡಿದ್ರೆ ಆಯ್ತು. ಗಣತಿಯ ಸಮಯದಲ್ಲಿ ಕುಟುಂಬದ ಮುಖ್ಯಸ್ಥರು ಹಾಗೂ ಸದಸ್ಯರ ಹತ್ತಿರ ಯಾವುದೇ ತರಹದ ಮೊಬೈಲ್ ಇಲ್ಲ ಅಂದರೆ ಏನು ಮಾಡಬೇಕು? ಸದರಿ ಕುಟುಂಬಸ್ಥರ ಪರಿಚಯಸ್ಥರ ಮೊಬೈಲ್ ನಂಬರ್ ಯಾವ್ದಾರು ತಗೊಂಡು ಮಾಡಬೇಕು, ಯಾವ್ದಾರು ಒಂದು ಮೊಬೈಲ್ ನಂಬರ್. ಯಾಕಂದರೆ ಪ್ರತಿಯೊಬ್ಬರಿಗೂ ಆಧಾರ್ ಕಾರ್ಡು ಇತ್ತು ಅಂದರೆ KYC ಆಗುತ್ತೆ, OTP ಬರುತ್ತೆ. ಸೊ ಅದು ಎಸೆನ್ಷಿಯಲ್. ಗಣತಿಯ ಸಮಯದಲ್ಲಿ ಕೆಲವು ಪ್ರದೇಶಗಳಲ್ಲಿ ಮೊಬೈಲ್ ನೆಟ್ವರ್ಕ್ ಇರದೇ ಇದ್ದರೆ ಸರ್ವೆ ಮಾಡಲು ತೊಂದರೆ ಆಗೋದ್ರಿಂದ ಪರ್ಯಾಯವಾಗಿ ಏನು ಮಾಡಬೇಕು? ನೆಟ್ವರ್ಕ್ ಇಲ್ಲದಿದ್ರೂ ಕೂಡ ಆಫ್ಲೈನ್ ಮೋಡ್ನಲ್ಲಿ ಸಮೀಕ್ಷೆಯನ್ನು ಮಾಡಿ ದಾಖಲಿಸಲು ಆ್ಯಪ್ನಲ್ಲಿ ಸಾಧ್ಯವಾಗುತ್ತದೆ. ನೆಟ್ವರ್ಕ್ ಸಂಪರ್ಕ ಬಂದ ಒಡನೆ ಮಾಹಿತಿ ತನ್ನೇ ತಾನೇ ಅದು ಅಪ್ಲೋಡ್ ಆಗುತ್ತೆ. ನೀವು ಧೈರ್ಯವಾಗಿ ಮಾಡಿ. ಗಣತಿಯ ಸಮಯದಲ್ಲಿ ಮಾಹಿತಿಯನ್ನು ನಮೂದಿಸಿ ಸಬ್ಮಿಟ್ ಮಾಡಿದ ನಂತರ ಕುಟುಂಬದ ಮುಖ್ಯಸ್ಥರು ಮಾಹಿತಿಯನ್ನು ಬದಲಾಯಿಸಲು ಕೋರಿದರೆ ಅಥವಾ ಕಣ್ತಪ್ಪಿನಿಂದ ತಪ್ಪಾದ ಮಾಹಿತಿಯನ್ನು ನಮೂದಿಸಿ ಸಬ್ಮಿಟ್ ಮಾಡಿದ ನಂತರ ಎಡಿಟ್ ಮಾಡಲು ಅವಕಾಶವಿದೆಯೇ? ಉತ್ತರ, ಸಬ್ಮಿಟ್ ಮಾಡುವ ಪೂರ್ವದಲ್ಲಿ ತಿದ್ದುಪಡಿ ಮಾಡಬಹುದು. ಸಬ್ಮಿಟ್ ಆದ ನಂತರ ತಿದ್ದುಪಡಿಗೆ ಅವಕಾಶ ಇರುವುದಿಲ್ಲ. ಅದು 60 ಕ್ವಶನ್ ಇರ್ತವೆ. ನೀವು 60 ಕ್ವಶನ್ ಹೇಳ್ಕೊಂತ ಹೋದಂಗೆಲ್ಲ ಲಾಸ್ಟ್ ಸಬ್ಮಿಟ್ ಕೊಡ್ಬೇಕಾರ ಒಂದ್ಸರಿ ರಿವೈಂಡ್ ಮಾಡಿ ನೋಡಿ, ನೋಡಪ್ಪ ಮತ್ತೊಂದು ಸರಿ ಹೇಳ್ತೀನಿ, ನಿನಗೇನೋ ಡೌಟ್ಗಳಿದ್ರೆ ಕೇಳಿ ಅಂತ ಹೇಳಿ ಅಷ್ಟೇ. ಇಲ್ಲ ಮಾಡುವಾಗನೇ ನಿಧಾನವಾಗಿ ಸಮಾಧಾನವಾಗಿ ಮಾಡಿದರೆ ಆ ಥರದ್ದೇನು ಹರ್ಡಲ್ಸ್ ಬರಲ್ಲ. ಆ ಥರ ಮಾಡಿದರೆ ಮತ್ತೆ ಡೌಟ್ ಶುರು ಆಗ್ತದೆ. ಸೊ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಜಿಲ್ಲೆಯ ಹೊರಗಿರುವ ವ್ಯಕ್ತಿಗಳ ಸಮೀಕ್ಷೆ, ಜಿಲ್ಲೆಯ ಹೊರಗಿರುವ ವ್ಯಕ್ತಿಗಳ ಕುಟುಂಬದ ಸಮೀಕ್ಷೆಯನ್ನು ಆಯಾ ಜಿಲ್ಲೆಗಳಲ್ಲಿ ಮಾಹಿತಿ ಒದಗಿಸಲು ಅವಕಾಶ ಇರುತ್ತದೆ. ನೀವು ಅವ್ರು ಮಾಡಂಗಿಲ್ಲ, ಅವ್ರು ಅಲ್ಲೇ ಕೊಡ್ತಾರೆ. ಹೆಣ್ಣು ಮಗಳು ಇತ್ತೀಚೆಗೆ ಮದುವೆಯಾಗಿ ಗಂಡನ ಮನೆಗೆ ಬಂದ ಸಂದರ್ಭದಲ್ಲಿ ತವರು ಮನೆ ಅಥವಾ ಗಂಡನ ಮನೆ ಯಾವುದನ್ನು ಪರಿಗಣಿಸಬೇಕು? ಉತ್ತರ, ಗಂಡನ ಮನೆಯಲ್ಲಿ ಸಮೀಕ್ಷೆ ಇದ್ರೆ ಮಾಹಿತಿಯನ್ನು ಒದಗಿಸಬೇಕು. ಗಂಡನ ಮನೆಯಲ್ಲಿ ನಡೆಯುವ ಸಮೀಕ್ಷೆಯಲ್ಲಿ ಮಾಹಿತಿಯನ್ನು ಒದಗಿಸಬೇಕು. ಯಾಕಂದ್ರೆ ಆ ಅಮ್ಮ ಗಂಡನ ಮನೆಯೇ ಪರ್ಮನೆಂಟು, ತವ್ರ ಮನೆ ಪರ್ಮನೆಂಟ್ ಅಲ್ಲ. ಸೊ ಹಂಗಾಗಿ ಗಂಡನ ಮನೆಯಲ್ಲಿ ಸಮೀಕ್ಷೆಯಲ್ಲಿ ಆ ಮಾಹಿತಿಯನ್ನು ಕೊಡಬೇಕು. ಒಂದು ಕುಟುಂಬದ ಸದಸ್ಯರು ಒಂದೇ ಪಡಿತರ ಚೀಟಿ ಹೊಂದಿದ್ದು ಸದರಿ ಕುಟುಂಬದ ಸದಸ್ಯರು ಬೇರೆ ಬೇರೆ ಕಡೆ ವಾಸವಿದ್ದಲ್ಲಿ ಯಾವ ಕ್ರಮ ಕೈಗೊಳ್ಳಬೇಕು? ಕುಟುಂಬದ ಪಡಿತರ ಚೀಟಿಯನ್ನು ಆಧರಿಸಿ ಒಂದೇ ಕಡೆ ಮಾಹಿತಿಯನ್ನು ನಮೂದಿಸಬೇಕು. ಓಕೆ. ಗಣತಿದಾರರು ಗಣತಿ ಮಾಡುವಾಗ ಮತದಾರರ ಮಾಹಿತಿದಾರರ ಜಾತಿಯ ಬಗ್ಗೆ ದಾಖಲೆ ಪತ್ರವನ್ನು ಕಡ್ಡಾಯವಾಗಿ ಕೇಳಬೇಕೇ? ಏನು ಅವಶ್ಯಕತೆ ಇಲ್ಲ, ಬೇಕಾಗಿಲ್ಲ.
ಸದರಿ ಅವರು ಇದ್ರೆ ಕೊಟ್ಟರೆ ಇಸ್ಕೊಳ್ಳಿ, ಐತೆ ಅಂತ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ಸದರಿ ಮೊಬೈಲ್ ಆ್ಯಪ್ನಲ್ಲಿ ಕೆಲವು ಮೊಬೈಲ್ಗಳಲ್ಲಿ ಡೌನ್ಲೋಡ್ ಆಗುತ್ತಿಲ್ಲ. ಆಯಾ ಜಿಲ್ಲೆಯ DPM ಸಿಬ್ಬಂದಿಯನ್ನು ಸಂಪರ್ಕಿಸಿ ಡೌನ್ಲೋಡ್ ಮಾಡಿಕೊಡ್ತಾರೆ. ಕುಟುಂಬದಲ್ಲಿ ಯಾರಾದರೂ ವಿಕಲಚೇತನರಿದ್ದಲ್ಲಿ ಅವರನ್ನು ಸೇರ್ಪಡಿಸಲು ಅವಕಾಶ ಇದೆಯೇ? ಅವಕಾಶ ಇದೆ. ಜನ್ಮ ದಿನಾಂಕವನ್ನು ಸಡಿಲಗೊಳಿಸಿ ವಯಸ್ಸನ್ನು ನಮೂದಿಸಲು ಅವಕಾಶ ಕಲ್ಪಿಸುವುದು. ಈ ಸನ್ನಿವೇಶ ಉದ್ಭವಿಸುವುದಿಲ್ಲ, ಪ್ರಾಬ್ಲಮ್ಮೇ ಬರಲ್ಲ. ಸಮೀಕ್ಷೆ ಅರ್ಜಿಯನ್ನು ಭರ್ತಿ ಮಾಡಿದ ನಂತರ ಡಿಲೀಟ್ ಆಪ್ಷನ್ ನೀಡಿ ಅರ್ಜಿಯನ್ನು ತುಂಬಲು ಅವಕಾಶ ಕಲ್ಪಿಸಿ ಸಮೀಕ್ಷೆ ನಡೆಸಿರುವ ಕುಟುಂಬದ ಯಜಮಾನರಿಗೆ ಸಂದೇಶ ಮಾಡಿರುವ ಸಂದೇಶ ಅಥವಾ ಭರ್ತಿ ಮಾಡಿರುವ ಅರ್ಜಿಯನ್ನು ಡೌನ್ಲೋಡ್ ಮಾಡಿ ಪ್ರಿಂಟ್ ತೆಗೆದುಕೊಳ್ಳಲು ಅವಕಾಶ ಕಲ್ಪಿಸುವುದು. ಸಬ್ಮಿಟ್ ಮಾಡುವ ಪೂರ್ವದಲ್ಲಿ ತಿದ್ದುಪಡಿ ಮಾಡಬಹುದು. ಸಬ್ಮಿಟ್ ಆದ ನಂತರ ಡಿಲೀಟ್ಗೆ ಅವಕಾಶ ಇರುವುದಿಲ್ಲ. ಪ್ರಿಂಟ್ ನೀಡಲು ಕೂಡ ಅವಕಾಶ ಇಲ್ಲ, ಬರಲ್ಲ. ಒಂದು ಮನೆಯ ವಿವರಗಳು ಪೂರ್ತಿ ಮಾಡಿರ್ತೇವೆ, ಸಬ್ಮಿಟ್ ಕೊಟ್ಟಿರ್ತೇವೆ, ಆದರೆ ಸಬ್ಮಿಟ್ ಆಗಿರುವುದಿಲ್ಲ. ಆಗ ಮುಂದಿನ ಕುಟುಂಬ ಸಮೀಕ್ಷೆಗೆ ಹೋಗಬಹುದೇ? ಕುಟುಂಬಕ್ಕೆ ಸಮೀಕ್ಷೆಗೆ ಹೋಗಬಹುದೇ? ಒಂದು ಮನೆಯ ವಿವರಗಳು ಪೂರ್ತಿ ಸಬ್ಮಿಟ್ ಆದ ನಂತರವೇ ಮುಂದಿನ ಕುಟುಂಬದ ಸರ್ವೆ ಮಾಡಲು ಅವಕಾಶವಿರುತ್ತದೆ, ಇಲ್ಲ ಅಂತ ತಗೊಳ್ಳಲ್ಲ ಅದು. ಜಿಲ್ಲೆ, ತಾಲೂಕು, ಗ್ರಾಮಗಳ ಕೂಡ ಬೇಕಾಗಿದೆ. ಆ್ಯಪ್ನಲ್ಲಿ ಈಗ ಆಲ್ರೆಡಿ ಇಂಟಿಗ್ರೇಟ್ ಮಾಡಿದ್ದಾರೆ, ಒದಗಿಸಿದ್ದಾರೆ, don't worry. ಕುಟುಂಬದಲ್ಲಿ ಮಹಿಳೆ ಮಗಳು ವಿವಾಹಿತೆಯಾಗಿದ್ದು ಗಂಡನ ಮನೆಗೆ ಹೋಗಿದ್ದಲ್ಲಿ ವಿವರವನ್ನು ನಮೂದಿಸಬೇಕೇ? ಪಡಿತರ ಚೀಟಿಯಲ್ಲಿ ಅವರ ಹೆಸರಿದ್ದರೆ ವಿವರವನ್ನು ನಮೂದಿಸಬೇಕು, ಇಲ್ಲಾಂದ್ರೆ ಬೇಕಾಗಿಲ್ಲ. ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ಹೊಂದದೇ ಇರುವ ಕೆಲವು ವಿವಾದಿತ ಜಾತಿಗಳ ಸರ್ವೆ ಮಾಡುವಾಗ ಮಾಹಿತಿದಾರರು ಪರಿಶಿಷ್ಟ ಜಾತಿ ಎಂದು ಹೇಳುವ ಜಾತಿಯೇ ಅಂತಿಮವೇ? 101 ಜಾತಿಗಳ ಪಟ್ಟಿಯನ್ನು ನೀಡಲಾಗಿದೆ. ಮಾಹಿತಿದಾರರು ಪಟ್ಟಿಯಲ್ಲಿರುವ ಜಾತಿಯನ್ನು ತಿಳಿಸಿದರೆ ಮಾತ್ರ ನಮೂದಿಸಬೇಕು, ಇಲ್ಲ ಅಂದ್ರೆ ಇಲ್ಲ. ಕುಟುಂಬದಲ್ಲಿ 18 ವರ್ಷದ ಮೇಲ್ಪಟ್ಟವರು ಯಾರು ಇರದೇ ಇದ್ದ ಸಂದರ್ಭದಲ್ಲಿ ಮಾಹಿತಿಯನ್ನು ಯಾರಿಂದ ಪಡೆಯಬೇಕು? 18 ವರ್ಷ ಮೇಲ್ಪಟ್ಟವರು ಯಾರು ಇಲ್ಲದಿದ್ದಲ್ಲಿ ಅವರಲ್ಲಿ ಹಿರಿಯರಾದ ಸದಸ್ಯರಿಂದ ಮಾಹಿತಿಯನ್ನು ಪಡೆಯಬಹುದು. ಆದರೆ BPL, Aadhaar card, ಜಾತಿ ಪ್ರಮಾಣ ಪತ್ರ ಇವುಗಳಲ್ಲಿ ಯಾವುದಾದರೂ ಒಂದನ್ನು ಕಡ್ಡಾಯವಾಗಿ ಒದಗಿಸಬೇಕು. ಮೊಬೈಲ್ ಆ್ಯಪ್ನಲ್ಲಿ ವಿಲೇಜ್ ಕೋಡ್, ವಾರ್ಡ್ ನಂಬರ್ ಕೇಳುತ್ತಿದ್ದು ನಮೂದು ಮಾಡಬೇಕಾಗಿರುತ್ತದೆಯೇ ಅಂತಿದೆ. ಡ್ರಾಪ್ ಡೌನ್ನಲ್ಲಿ ಎಲ್ಲ ಲಭ್ಯ ಇದೆ, ನೀವೇನು ಮತ್ತೆ ಹೊಸದಾಗಿ ಮಾಡಬೇಕಾದಿಲ್ಲ. ಕುಟುಂಬದಲ್ಲಿ ತಂದೆ ನಿಧನ ಹೊಂದಿದ್ದು ತಾಯಿ ಹಾಗೂ ಮಗ ಮಾತ್ರ ಇದ್ದಲ್ಲಿ ಕುಟುಂಬದ ಮುಖ್ಯಸ್ಥರಾಗಿ ತಾಯಿಯನ್ನು ಪರಿಗಣಿಸಬಹುದೇ? ಹೌದು, ಪರಿಗಣಿಸಬಹುದು. ಪಡಿತರ ಚೀಟಿ ಇಲ್ಲದೆ ಹೋದ ಸಮಯದಲ್ಲಿ ಆಧಾರ್ ಸಂಖ್ಯೆ ನಮೂದು ಮಾಡಿದರೂ ವಿವರಗಳು ಕಾಣುತ್ತಿಲ್ಲ. ಈ ಸಂಬಂಧ ಏನು ಮಾಡಬೇಕು ತಿಳಿಸಿ. ಪ್ರತಿಯೊಬ್ಬ ಸದಸ್ಯರ ಆಧಾರ್ ಸಂಖ್ಯೆ ನಮೂದಿಸಿದ ನಂತರವೇ ಅವರ ಹೆಸರುಗಳನ್ನು ನಮೂದಿಸಬೇಕು. ಓಕೆನಾ? ಮೇಲ್ವಿಚಾರಕರು ಗಣತಿದಾರರನ್ನು 100% ಸರ್ವೆ ಕ್ರಾಸ್ ಚೆಕ್ ಮಾಡಲು ಅವಕಾಶ ಇದೆ. 10 ಮನೆಗಳನ್ನು ಕ್ರಾಸ್ ಚೆಕ್ ಮಾಡ್ಬೋದು, ಎಲ್ಲ ಮನೆಯನ್ನು ಕ್ರಾಸ್ ಚೆಕ್ ಮಾಡೋಕ್ಕಾಗಲ್ಲ.
ಮೇಲ್ವಿಚಾರಕರಿಗೆ, ಸಮೀಕ್ಷೆದಾರರಿಗೆ, ತಾಲೂಕು ಮಟ್ಟದ ಮಾಸ್ಟರ್ ಟ್ರೈನರ್ಗಳಿಗೆ ಹಾಗೂ ಜಿಲ್ಲಾ ಮಟ್ಟದ ಟ್ರೈನರ್ಗಳಿಗೆ ಸಮೀಕ್ಷೆ ಕಾರ್ಯಕ್ಕಾಗಿ ಗೌರವಧನ ಪಾವತಿ ಮಾಡಲಾಗುತ್ತೆ. ಸರ್ಕಾರ ಮಟ್ಟದಲ್ಲಿ ತೀರ್ಮಾನ ಆಗುತ್ತೆ. ಒಂದು ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ರೇಷನ್ ಕಾರ್ಡ್ ಹೊಂದಿದ್ದಲ್ಲಿ ಅಂತ ಕುಟುಂಬದ ಸದಸ್ಯರು ಸಮೀಕ್ಷೆ ನಡೆಸುವ ಬಗ್ಗೆ ಏನು ಮಾಡಬೇಕು? ಪಡಿತರ ಚೀಟಿವಾರು ಪ್ರತ್ಯೇಕ ಕುಟುಂಬಗಳೆಂದು ಪರಿಗಣಿಸಿ ಸಮೀಕ್ಷೆ ಮಾಡಬೇಕು. ಪಡಿತರ ಚೀಟಿ ಇಲ್ಲದೆ ಹೋದ ಸಮಯದಲ್ಲಿ ಆಧಾರ್ ನಮೂದು ಮಾಡಿದರೂ ಕೂಡ ವಿವರ ಕಾಣಿಸುತ್ತಿಲ್ಲ ಅಂತ ಹೇಳಿದ್ದಾರೆ. ಹೌದು, ಮಾಹಿತಿಯನ್ನು ಅವರಿಂದ ಪಡೆದು ಭರ್ತಿ ಮಾಡಬೇಕು. ಆಫ್ಲೈನ್ನಲ್ಲಿ ಎಲ್ಲ ಪ್ರಶ್ನಾವಳಿಗಳು ಓಪನ್ ಆಗುವ ವ್ಯವಸ್ಥೆ ಕಲ್ಪಿಸುವುದು. ಓಕೆ, ಕಲ್ಪಿಸಲಾಗಿದೆ. ಒಂದಕ್ಕಿಂತ ಹೆಚ್ಚು ಕಾರಣಕ್ಕಾಗಿ ಸಾಲ ಪಡೆದಿದ್ದರೆ ಹೇಗೆ ನಮೂದಿಸಬೇಕು? ಬಹು ಆಯ್ಕೆಗೆ ಆ್ಯಪ್ನಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಕಾರ್ಮಿಕ ವರ್ಗದವರು ಕೆಲಸದ ನಿಮಿತ್ತ, ಅನಾರೋಗ್ಯದ ನಿಮಿತ್ತ, ಇತರ ಕಾರಣಗಳಿಂದ ಸಮೀಕ್ಷಾ ಸಂದರ್ಭದಲ್ಲಿ ಮನೆಯಲ್ಲಿ ಇಲ್ಲದೇ ಇದ್ದ ಸಂದರ್ಭದಲ್ಲಿ ರಕ್ತ ಸಂಬಂಧಿಗಳಿಂದ ಮಾಹಿತಿ ಪಡೆಯಬಹುದೇ? ಪಡೆಯಬಹುದು. ಕುಟುಂಬ ಸದಸ್ಯರೇ ಮಾಹಿತಿಯನ್ನು ಕೊಡಬೇಕು. ಆ್ಯಪ್ನಲ್ಲಿ ವಿವರಗಳನ್ನು ಭರ್ತಿ ಮಾಡುವಾಗ ಹೊಸ ಸದಸ್ಯರನ್ನು ಸೇರಿಸುವ ಸಂದರ್ಭದಲ್ಲಿ ಆಧಾರ್ ಕಾರ್ಡ್ ಇಲ್ಲದವರ ವಿವರಗಳನ್ನು ನಮೂದಿಸುವ ಬಗ್ಗೆ ಹೇಗೆ? ನೈಜತೆ ಬಗ್ಗೆ ಪರಿಶೀಲನೆ ಮಾಡಿ ಸೇರಿಸಬಹುದು. ಓಕೆ, ನೈಜತೆ ಬಗ್ಗೆ ಪರಿಶೀಲನೆ ಮಾಡೋಕ್ಕೆ ನಿಮಗೆ ಸಾಕಷ್ಟು ವಿಧಾನಗಳು ಗೊತ್ತಿದ್ದಾವೆ, ಎಲ್ಲ ತಿಳುವಳಿಕೆ ಇರೋರಿದ್ದಾರೆ, don't worry ಮಾಡಿ. ಮನೆಯ ಯಜಮಾನನು ಸಮೀಕ್ಷೆಗೆ ಸಂಬಂಧಪಟ್ಟ ಪೂರ್ಣ ಮಾಹಿತಿಯನ್ನು ನೀಡಿದ ನಂತರ ದೃಢೀಕರಣ ಅರ್ಜಿಗೆ ಸಹಿ ಮಾಡಲು ಒಪ್ಪದೇ ಇದ್ದಲ್ಲಿ ಏನು ಮಾಡಬೇಕು? ಮಾಹಿತಿದಾರರು ಸಹಿ ಮಾಡಲು ಒಪ್ಪಿಲ್ಲವೆಂದು ಸಮೀಕ್ಷೆದಾರರು ದೃಢೀಕರಿಸಿ ಅಪ್ಲೋಡ್ ಮಾಡಬೇಕು. ಹೊರ ರಾಜ್ಯದವರು ಇಲ್ಲಿ ನೆಲೆಸಿ ಇಲ್ಲಿ ಪಡಿತರ ಚೀಟಿ, ಆಧಾರ್ ಕಾರ್ಡ್ ಸಂಖ್ಯೆ ಹೊಂದಿದ್ದರೆ ಅವರನ್ನು ಸಮೀಕ್ಷೆಗೆ ಒಳಪಡಿಸಬಹುದೇ? ಒಳಪಡಿಸಬಹುದು. ಕರ್ನಾಟಕ ರಾಜ್ಯದಲ್ಲಿ ನೋಂದಣಿ ಆಗಿರುವ ಆಧಾರ್ ವಿವರಗಳನ್ನು ಮಾತ್ರ ಉಪಯೋಗಿಸಲು ಅವಕಾಶ. ಬೇರೆ ರಾಜ್ಯದ ಬರಲ್ಲ, ಬೇರೆ ರಾಜ್ಯದ ಪಡಿತರ ಚೀಟಿ ಇಲ್ಲಿ ಬರಲ್ಲ, ವರ್ಕ್ ಆಗಲ್ಲ. ನಗರ ಪ್ರದೇಶಗಳಲ್ಲಿ ಮನೆ ಮನೆ ತೆರಳಿ ಸರ್ವೆ ಮಾಡುವಾಗ ಕೆಲವು ಮನೆಗಳ ಬೀಗ ಹಾಕಿರೋ ಸಂದರ್ಭದಲ್ಲಿ ಏನು ಮಾಡಬೇಕು? ಪಕ್ಕದ ಮನೆಯ ಮಾಹಿತಿದಾರರಿಂದ ತಿಳಿದು ಹತ್ತಿರದ ಮನೆ ಸರ್ವೆ ಮಾಡಿ ಆ ಮನೆಯವರ ಸಂಪರ್ಕ ತಗೋಬೇಕು, ತಗೊಂಡು ಮಾಡಬೇಕು. ಸಮೀಕ್ಷೆ ವೇಳೆ ಯಾವುದಾದ್ರೂ ತಾಂತ್ರಿಕ ತೊಂದರೆ ಬಂದರೆ ಏನು ಮಾಡಬೇಕು? ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ಸ್ ಇರ್ತಾರೆ, ಉತ್ತರ ಹೇಳಿದರೆ ನಿಮಗೆ ಕ್ಲಿಯರ್ ಮಾಡಿಕೊಡ್ತಾರೆ. ಒಂದು ಮನೆ ಪುನಃ ಪುನಃ ಸಮೀಕ್ಷೆ ಆಗದಂತೆ ಹೇಗೆ ಖಚಿತಪಡಿಸಿಕೊಳ್ಳಬೇಕು? ಆ್ಯಪ್ನಲ್ಲಿ ಮನೆ ಸಂಖ್ಯೆ UHID ಮೂಲಕ ಪರಿಶೀಲಿಸಿ ಮಾತ್ರ ಸಮೀಕ್ಷೆನ ಮುಂದುವರಿಸಬೇಕು. ಯಾಕಂದರೆ UHID number ನೀವು ಹಾಕಿದ ತಕ್ಷಣವೇ ಅದಾಗಿದ್ರೆ ಆಲ್ರೆಡಿ ಆಟೋ ಬಂದ್ಬಿಡ್ತದೆ, ಅದು ಆಗಿದೆ ಅಂತ ತೋರಿಸುತ್ತೆ, ನೀವು ಮತ್ತೊಂದು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಗಣತಿದಾರರಿಗೆ ನಿರಂತರ ತರಬೇತಿ ನೀಡಲಾಗುತ್ತಿದೆಯೇ? ಹೌದು, ಅಗತ್ಯವಿದ್ದಲ್ಲಿ ಮರು ತರಬೇತಿ ನೀಡ್ತೇವೆ, ಏನು ತೊಂದರೆ ಇಲ್ಲ. ಸಮೀಕ್ಷೆ ಮುಗಿಸಿದ ನಂತರದ ಹಂತಗಳು ಯಾವುವು? ಮಾಹಿತಿಯನ್ನು ಪರಿಶೀಲನೆ ಮಾಡಲಾಗುತ್ತದೆ, ನಂತರ ವರದಿ ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸಲಾಗುತ್ತದೆ. ಸೊ ಇಷ್ಟು FAQ questions. So ಇನ್ನೂ ಏನಾದ್ರು ಡೌಟ್ಸ್ಗಳಿದ್ರೆ ನೀವು ನಿಮ್ಮ ಸೂಪರ್ವೈಸರ್ಸ್ನ ಕೇಳಬಹುದು, ಉತ್ತರ ಕೊಡ್ತಾರೆ. Thank you.